ಬೆಳಗಾವಿ ನಗರದ ಛತ್ರಪತಿ ಸಂಭಾಜಿ ಮಹಾರಾಜರ ಉದ್ಯಾನವನ ಹಾಗೂ ಸ್ಮಾರಕವನ್ನು ಜನವರಿ ಇಪ್ಪತ್ತೆಂಟರಂದು ಲೋಕಾರ್ಪಣೆ ಮಾಡಲಾಗುವುದು ಎಂದು ಉತ್ತರ ಮತಕ್ಷೇತ್ರದ ಶಾಸಕರಾದ ಅನಿಲ್ ಬೆನಕೆ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಬೆಳಗಾವಿ ಜನತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಮನವಿಯನ್ನ ಮಾಡಿಕೊಂಡರು.
ಬರುವ ಶನಿವಾರ ಅಂದ್ರೆ ಇಪ್ಪತ್ತೆಂಟು ನಾಳೆ ಛತ್ರಪತಿ ಸಂಭಾಜಿ ಮಹಾರಾಜ್ ಅವ್ರದ್ದು ರಾಜ್ಯಾಭಿಷೇಕ ದಿನ. ಹಿಂಗಾಗಿ ಬೆಳಗಾವಿದ ಕಂದ್ರ ಕೇಂದ್ರ ಬಿಂದು ಜಾಗ ಅಂದ್ರೆ ಸಂಭಾಜಿ ಮಹಾರಾಜ್ ಚೌಕ್. ನಾವು ಸಿಟಿ ಕಾರ್ಪೊರೇಷನ್ ಮತ್ತು ಬುಡಾ ವತಿಯಿಂದ ಆ ಚೌಕು ಮತ್ತು ಛತ್ರಪತಿ ಸಂಭಾಜಿ ಮಹಾರಾಜ್ ಅವ್ರದ್ದು ಸ್ಮಾರಕವನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಕಾರ್ಪೊರೇಷನ್ ಮತ್ತು ಬುಡಾಯಿಂದ ಅನುದಾನವನ್ನು ಗ್ರಾಂಟ್ ಸ್ಯಾಂಕ್ಷನ್ ಮಾಡಿ
ನಾ ಪ್ಲೇಸ್ದಾಗ ಅದ ಆ ಆನಂತರ ಮಾತಾಡಿ ಒಂದೇ ಎರಡು ಮಿನಿಟ್.
ಆ ಛತ್ರಪತಿ ಶಿವಾಜಿ ಸಂಭಾಜಿ ಮಹಾರಾಜ್ ಅವ್ರದ್ದು ಮೂರ್ತಿಯನ್ನು ಮತ್ತು ಸುಶೋಭೀಕರಣ ಇವತ್ತು ರೆಡಿ ಆಗಿದೆ. ಈಗಾಗಲೇ ಇದರ ಬಗ್ಗೆ ಚೀಫ್ ಗೆಸ್ಟ್ ಅಂತ ಮಾಹೂರ್ಕರ್ ಒಬ್ರು ಕೇಂದ್ರೀಯ ಇನ್ಫಾರ್ಮೇಶನ್ ಕಮಿಷನರ್, ಟುಡೇ ಪತ್ರಿಕೆಯ ಡೆಪ್ಯೂಟಿ ಎಡಿಟರ್ ಇದ್ರು ಅವರು. ನಂತರ ಡೈರೆಕ್ಟ್ ಅವರು ಕೇಂದ್ರೀಯ ಇನ್ಫಾರ್ಮೇಶನ್ ಕಮಿಷನರ್ ಅಂತ ನೇಮಕ ಆದ್ರು. ಇತಿಹಾಸಕಾರರು ಮತ್ತು ಗ್ವಾಲಿಯರ್ದ ಸರ್ದಾರ್ ಫ್ಯಾಮಿಲಿಯಿಂದ ಬಂದವರು. ಅವರು ಗೆಸ್ಟ್ ಅಂತ ನಾಳೆ ಬರ್ತಾರು. ಅವ್ರು ಡೆಲ್ಲಿಯಿಂದ ಹುಬ್ಳಿಗೆ ಬರ್ತಾರು, ಹುಬ್ಳಿಯಿಂದ ಬೆಳಗಾವಿ ಮಧ್ಯಾಹ್ನ ಬರ್ತಾರೆ. ನಾಳೆ ಆರು ಗಂಟೆ ಸಂಜೆಯಿಂದ ಎಂಟು ಗಂಟೆಯಿಂದ ಇದು ಕಾರ್ಯಕ್ರಮ. ನಿನ್ನೆ ಮಹಾಪೂಜಾ ಮುಗಿದ್ಮೇಲೆ ನಾಳೆ ಮುಂಜಾನೆ ರಾಜ್ಯಾಭಿಷೇಕ, ಅಂದ್ರೆ ಅದು ತಿಥಿ ಪ್ರಕಾರ ರಾಜ್ಯಾಭಿಷೇಕ ನಾಳೆ ಅದ ಡೇಟ್. ಸಂಜೆಗೆ ಅದು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಸಂಜೆಗೆ ಆರರಿಂದ ಎಂಟು ಗಂಟೆ ತನಕ ಇದು ಕಾರ್ಯಕ್ರಮ ಆಗ್ತದೆ. ಇಡೀ ಕ್ಷೇತ್ರದ ಹಿರಿಯರು ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟಿವಿ. ಪ್ಲಸ್ಸು ಎಂ ಪಿ ಆದ ಮಂಗಲಾ ಸುರೇಶ್ ಅಂಗಡಿಯವರು ಬರ್ತಾರು, ಅಭಯ್ ಪಾಟೀಲ್ ಅವರು ಬರ್ತಾರು, ಸಂಜಯ್ ಪಾಟೀಲ್ ಬರ್ತಾರು ಮತ್ತು ಮೇಜರ್ ಜನರಲ್ ದೇಸಾಯಿ ಅಂತ ಬರೋರು ಬೆಳಗಾವ್ನಾಗ ರಿಟೈರ್ಡ್ ಅದಾವರು. ಅಂದ್ರೆ ಜನರಲ್ ಅಂತ ಸೆಕೆಂಡ್ ಪೋಸ್ಟ್ ಅವ್ರದ ಅದ, ಹಿರಿಯರಾಗ್ತಾರು, ಇಲ್ಲೇ ಅವ್ರು ಅದಾರ ತಿಳ್ಕೊಂಡು ಅವ್ರಿಗೂ ಒಂದು ಗೆಸ್ಟ್ ಮಾಡ್ತೀವಿ. ಮತ್ತು ಮರಾಠ ಸಮಾಜದ ಶ್ರೀ ಶ್ರೀ ಮಂಜುನಾಥ ಸ್ವಾಮೀಜಿ ಅವರು ಬರ್ತಾರೆ.
ಇವರೆಲ್ಲರೂ ಒಪ್ಪಿಗೆ ಕೊಟ್ಟಾಗನ ಇದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಆದ್ರೆ ನಾಳೆ ಅಮಿತ್ ಶಾನ ಬರ್ತಾರೆ, ಸನ್ಮಾನ್ಯ ಕೇಂದ್ರೀಯ ಮಂತ್ರಿ ಮತ್ತು ಗೃಹ ಮಂತ್ರಿ ಬರ್ತಾರೆ. ಹಿಂಗಾಗಿ ಸ್ವಲ್ಪ ಹಿಂದೆ ಮುಂದೆ ಅಡ್ಜಸ್ಟ್ಮೆಂಟ್ ಮಾಡಿ ಕಾರ್ಯಕ್ರಮ ಹೆಂಗಾರೆ ಫಿಕ್ಸ್ ಆಗೈತೆ. ಎಲ್ಲ ಗೆಸ್ಟ್ಗಳು ಬರ್ಲಿಕ್ಕೆ ಶುರು ಆಗ್ಯಾರ. ಎರಡೂ ಕಾರ್ಯಕ್ರಮ ನಾವು ಅಟೆಂಡ್ ಮಾಡಬೇಕಾಗಿ ತಿಳ್ಕೊಂಡು.